Hello guys, welcome back to YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Once again welcome back. ಬ್ರೇಕ್ಫಾಸ್ಟಿಗೆ mushroom curry and ಪುಂಡಿ. ಅದೇನು ಇವತ್ತು ನನಗೆ ಮಶ್ರೂಮ್ ಕರಿ ಅಂತ ನಮ್ಮಲ್ಲಿ ಮೀನು ಉಂಟು, ಹೇಗಿದ್ರು ನಾನು ಮೀನು ತಿನ್ನೋದಿಲ್ಲ. ಬಟ್ ಇವತ್ತು ನಮಗೆ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು. ಇನ್ನೇನು ಹೋಗುದೆ, ಊಟ ಇದು ತಿಂಡಿ ತಿಂದು ನಾನು ಮತ್ತು ಅಪ್ಪ ಹೋಗ್ತಾ ಇದ್ದೇವೆ. ಇಲ್ಲಿ ವಿಡಿಯೋ ಶೇರ್ ಆಗ್ತಾ ಉಂಟು. ಗೈಸ್, ನನ್ನ ಅಪ್ಪ ಹಾಲು ಕೊಡ್ಲಿಕ್ಕೆ ಹೋಗಿದ್ರು, ಈಗ ಬಂದರು. ಹಾಯ್ ಮನ್ಪುಲೆ ಅಪ್ಪ. ಗೈಸ್, ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಎಸ್ ಗೈಸ್, ಅಷ್ಟೇ. ಅವು ಚೌತಿದತ್ತವು ಕೃಷ್ಣ janmashtami ದ ಹ್ಞೂ ಐಕದೀತನ. ಸೊ ಫ್ರೆಂಡ್ಸ್, ನಾವು ಈಗ ಮಹಾಲಿಂಗೇಶ್ವರಕ್ಕೆ ರೀಚ್ ಆಗಿದ್ದೇವೆ. ಪಾರ್ಕ್ ಮಾಡಿ ಇನ್ನು ಒಳಗೆ ಹೋಗುದು. ಒಳಗೆ ಹೋಗಿ ಏನು ವೀಡಿಯೋ ತೆಗೆಯೋ ಥರ ಇಲ್ಲ ನಾನು, ಆದರೆ ತೆಗಿತೇನೆ ಗೈಸ್, ಇಲ್ಲದಿಲ್ಲ. ಹ್ಞೂ ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ಬಂದಿದ್ದೇವೆ. ಇನ್ನು ಹೋಗದೆ ಮನೆಗೆ, ನಮಗೆ ಎಂತ ಆಗಲಿಕ್ಕಿಲ್ಲ ಪೇಟೆಯಿಂದ. ಸೊ ಯಾ ಗೈಸ್, ಈಗ ಅಷ್ಟೇ ಟೆಂಪಲಿಂದ ಬಂದೆ. ನಿನ್ನೆ ತೊಗೊಂಡು ಚಾಕ್ಲೇಟ್ ಆಗಿದೆ ಫ್ರೆಂಡ್ಸ್, ಪ್ರಿಸರ್ವ್ ಮಾಡಿ ಇಟ್ಟಿದ್ದು. ಎಲ್ಲರೂ ಒಂದು ದಿವಸದಲ್ಲಿ ಖಾಲಿ ಮಾಡ್ತಾರೆ.
ಇಲ್ಲ, ಖಾಲಿ ಮಾಡುದೆಲ್ಲರಿಗಿಂತ ಮುಂಚೆ ಅವಳೆ. ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೇನೆ. ನಾನು ಎಷ್ಟು ತುಂಡು ಉಂಟು ಅಂದರೆ ಏಯ್ಟ್ ಪೀಸ್ ಅಲ್ಲ, ಹ್ಞೂ ಏಯ್ಟ್ ಪೀಸ್ ಉಂಟು.
ಒಂದು ಸಿಕ್ಸ್ ಉಂಟು ಅಷ್ಟೇ.
ಅದನ್ನು ತೆಕ್ಕೋ ನೀನು, ನಿಂಗೆ ಮಾಡ್ತಾನೆ.
ನಾನು ನಿನ್ನನ್ನು ಹೇಳಿದ್ದ, ಬೇರೆಯವರು ಎಷ್ಟೋ ಜನ ಇಲ್ವ ಈ ಜಗತ್ತಲ್ಲಿ. ಗೈಸ್, ಇಲ್ಲಿ ಇದು ಈ ಗಿಡ ನಾನು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೆ ಅಲ್ಲ, ಆ ವ್ಲಾಗ್ ಆ ಗಿಡವನ್ನು ಈಗ ಸರಿ ಮಾಡ್ತಿದ್ದಾರೆ. ಈ ಇದಕ್ಕೆ ಅದನ್ನು ಹಾಕಿ ಅಲ್ಲಿ ನಡುತ್ತಾ ಇದ್ದಾರಂತೆ, ಮಾಡ್ತಾ ಇದ್ದಾರೆ.
ಸೊ ಫ್ರೆಂಡ್ಸ್, ಆಶ್ಚರ್ಯ ಏನಂದರೆ ನಮ್ಮ ಹುಡುಗಿ ಇವತ್ತು ಬಟ್ಟೆ ಒಗಿಲಿಕ್ಕೆ ಹೋಗಿದ್ದಾಳೆ. ಇದು ತುಂಬ ದಿವಸ ಆದ್ಮೇಲೆ ಅವಳು ಒಗಿತಿದ್ದಾಳೆ ಅವಳ ಬಟ್ಟೆಯನ್ನು. ಎಷ್ಟು ದಿನ ಆಯ್ತಾ?
ಒಂದು ವಾರ
ಒಂದು ವಾರದ ಬಟ್ಟೆಯನ್ನು ಈ ಹುಡುಗಿ
ಇಲ್ಲ ಇಲ್ಲ ಒಂದು ವಾರದ ಅಲ್ಲ, ಎರಡು ದಿವಸ ಅದು.
ಎರಡು ದಿವಸ ಎರಡು ದಿವಸ ಸತ್ಯವಾ?
ಹ್ಮ್
ಇವೊಬ್ಬ ಬಜರಿ ನಾಯಿ, ನಮ್ಮ ಮನೆಯ ನಾಯಿ ಅಲ್ವಾ ಕಾಜು? ಇವಳು ಇನ್ನು ಪ್ರಾತಿ ಬೋಚಿ ಮೊಬೈಲ್ ಹಾಳ. ಮತ್ತೆ ಇದು ನಮಗೆ ಅಂತ ನಿನ್ನೆ ಮಾಡಿದ ಪುದೀನ ರೈಸ್, ಅದನ್ನು ಈ ನಾಯಿಗೆ ಕೊಟ್ಟಿದೆ. ಅವ ತಿನ್ನಲೇ ಇಲ್ಲ.
ಯಾಕಂದ್ರೆ ನಾವು ಬೆಳಿಗ್ಗೆ ಸಹ ಅದನ್ನೇ ತಿಂದ್ವಿ, ಮಧ್ಯಾಹ್ನ ಸಹ ಅದನ್ನೇ ತಿಂದ್ವಿ.
ನಾನು ತಿನ್ನಲಿಲ್ಲ, ನಾನು ನೂಡಲ್ಸ್ ತಿಂದದ್ದು.
ಮಧ್ಯಾಹ್ನ ನಾನು ಬುತ್ತಿಗೆ ತಗೊಂಡೋಗಿದ್ದೆ, ನಾನು ಫುಲ್ ಡೇ ಇರಲಿಲ್ಲ, ಆದ್ರೂ ಕೂಡ ಬಸ್ಸಲ್ಲಿ ತಿನ್ನಿ ಅಂತ ತಗೊಂಡೋಗಿದ್ದೆ.
ಇನ್ನೊಂದು ವಿಷಯ ಏನಂದ್ರೆ, ಅಲ್ಲಿ ಜೀಗುಜ್ಜೆದು ಗೆಲ್ಲು ಕಟ್ತಿದ್ದಾರೆ ಫ್ರೆಂಡ್ಸ್, ನಾನು ನಿಮಗೆ ತೋರಿಸ್ತೇನೆ ಅಲ್ಲಿ.
ನಾಲ್ಕುನೂರು.
ನೋಡಿ ಫ್ರೆಂಡ್ಸ್, ಇಲ್ಲಿದ್ದಾರೆ. ಒಳ್ಳೆ ರೆಂಕ್ ತೋಜೊಂದಿಜ್ಜಿ ಮೊಬೈಲ್. ಫ್ರೆಂಡ್ಸ್, ಇದು ನೋಡಿ, ಇದು ನಾನು ಲಾಕ್ಡೌನಲ್ಲಿ, ಲಾಕ್ಡೌನ್ ಮತ್ತು ರಜೆಯಲ್ಲಿ ಮಾಡಿರುವಂತಹ, ಅಂದರೆ ಫ್ರೀ ಟೈಮಲ್ಲೆಲ್ಲ ಮಾಡಿದಂಥ ಬಾಟಲ್ ಆರ್ಟ್ಗಳು ಇದು ನಂದು.
ಸೊ ಗೈಸ್, ನಾವಿವಾಗ ಗದ್ದೆ ಹತ್ರ ಆಟ ಎಲ್ಲ ಆಗ್ತಾ ಉಂಟು ನಮ್ಮ ಊರ ಹತ್ರ.
ಇವತ್ತು ಸುಮಾರು ದಶಕಗಳಿಂದ ಕೆಲಸ ಮಾಡಿದಂತ, ದಶಕ ದಶಕಗಳಿಂದ ಕೆಲಸ ಮಾಡಿದಂತ ನಮ್ಮ ಯುವಕರಿದ್ದಾರೆ. ಇವತ್ತು ಇಲ್ಲಿ ಇರ್ಬೋದು, ಕೆಲವರು ಮನೆಯಲ್ಲಿ ಇರ್ಬೋದು, ಕೆಲವರು ಬೇರೆ ಕಾರಣದಿಂದ ಬಂದಿರಬಹುದು.
ಕೇಳ್ತದಿಲ್ವ ಗೊತ್ತಿಲ್ಲ ನಾನು ಹೇಳುದು. ಸೊ ಅಲ್ಲಿ ಹೋಗ್ತಾ ಇದ್ದೇವೆ ಗದ್ದೆಗೆ.
ಆದ ಕಾರಣ ಇವತ್ತು ಬೆಳ್ಳಿಪಾಡಿಯ ವಿಶ್ವೇಂದ್ರ ಗೌರವವನ್ನ ಇವತ್ತು ಸಂಘಟನೆ ಮನೋಜ್ ಬೆಟ್ಟಿಬೆಟ್ಟಿಯವರು ಗೌರವದ ಸಾಲನ್ನು ಹಾಕಿ ಗೌರವಿಸಬೇಕು ಅಂತ ಬಲ ಮಾಡ್ತಾ ಇದ್ದೇನೆ. ಬಲ ಬಲ್ಬೇಕಾದ್ರೆ ಆ ಸಂಘಟನೆಯ ರೂವಾರಿ
ಶುಭವನ್ನು ಹಾರೈಸ್ತಾ ಇದ್ದೇನೆ. ಈ ದಿವಸದ ನಮ್ಮ ಈ ಕಾರ್ಯಕ್ರಮಗಳಲ್ಲಿ ಅತಿಥಿಗಳಾಗಿರುವವರು ಇನ್ನೊಬ್ಬರು ನಮ್ಮ ಪ್ರಮುಖ ಹಿಂದೂ ಮುಖಂಡರು ಆಗಿರುವಂತಹ ಯುವಕರ ಮಾರ್ಗದರ್ಶಕ.
ಬಾರದಿರೆ ಅಡ್ಡ ಅಂಡಿಯ ಝೂಮ್ ಆಪುಂಡು. ಗೈಸ್, ನಾವೀಗ ಸಡನ್ ಆಗಿ ಬಾಳೆಕಾಯಿ ಪೋಡಿ ಮಾಡ್ತಿದ್ದೇವೆ. ಸೊ ಅದಕ್ಕೆ ಇಲ್ಲಿ ಕಟ್ ಮಾಡ್ತಿದ್ದೇವೆ ಬಾಳೆಹಣ್ಣನ್ನು, ಬಾಳೆಕಾಯನ್ನು. ಯಾವ ಬಾಳೆಹಣ್ಣಮ್ಮ ಇದು? ಯಾವ ಬಾಳೆಕಾಯಿ ಇದು?
ಅದು ಈ ಪೋಡಿದವೆ.
ಹಾಂ, ಪೋಡಿದ್ದು ಬಾಳೆಕಾಯಿ ಬರ್ತದಲ್ಲ, ಸೊ ಅದನ್ನು ಈ ಥರ ಅದನ್ನು ಸ್ವಲ್ಪ ಸಿಪ್ಪೆ ಎಲ್ಲ ತೆಗೆದು ಈ ಥರ ಕಟ್ ಮಾಡಬೇಕು ಫ್ರೆಂಡ್ಸ್.
ಪೋಡಿ ಕಾಯಿಸುವಂಥದ್ದು.
ನಾನು ನಿಮಗೆ ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ ಪೋಡಿ. ಸೊ ಅದಕ್ಕೆ ಮಿಕ್ಸ್ ಮಾಡಲಿಕ್ಕೆ ಒಂದು ಸ್ವಲ್ಪ ಕಡಲೆ ಹುಡಿ, ಮೆಣಸಿನ ಹುಡಿ, ಉಪ್ಪು, ಜೀರಿಗೆ ಇಷ್ಟೇ ನೀವು ಹಾಕಬೇಕಾಗಿರೋದು. ತಕ್ಕಷ್ಟು ಉಪ್ಪು ಹಾಕಿ ಗೈಸ್, ಒಂದು ಜೀರಿಗೆ ನೋಡಿ ಈ ಥರ ಕಟ್ ಮಾಡ್ಕೊಳ್ಬೇಕು. ಈಗ ಇದನ್ನು ಮಿಕ್ಸ್ ಮಾಡಿ. ಅಪ್ಪ ಒಂದು ಪಾತ್ರೆ ಬನ್ನಿ, ನೀರು ಪಾತಾಳೆ. ಹ್ಞೂ ಏ ಯಾರು ಈ ಅಪ್ಪನ ಹತ್ರ ಹೇಳಿದ್ರೆ ಆಗ್ಲಿಕ್ಕಿಲ್ಲ. ಆಯ್ತಾ? ಹ್ಞೂ ಯಾರು ಯಾರು? ಸೊ ಈ ಥರ ಚಂದ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ ಫ್ರೆಂಡ್ಸ್. ಇನ್ನು ಈ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು. ಸೊ ಇನ್ನು ಇದಕ್ಕೆ ಹಾಕಿ ಫ್ರೆಂಡ್ಸ್, ನೋಡಬೇಕು ಹುಡಿ ಆಗ್ತದ ಎಂತ ಅಂತ.
ದಪ್ಪ ದಪ್ಪ ಒಂಥರ ಮೂರು ಮೂರು.
ಬೇಯುವತ ಸ್ವಲ್ಪ ತೆಳ್ಳಗೆ ಕಟ್ ಮಾಡಿ ಆಯಿತಾ ಫ್ರೆಂಡ್ಸ್, ನೀವೇನು ಆಗಲಿಕ್ಕಿಲ್ಲ. ಈ ಥರ ಮ್ಯಾರಿನೇಟ್ ಮಾಡಿ ಆದಮೇಲೆ ಕಾಯ್ತಾ ಇರೋ ಎಣ್ಣೆಗೆ ಅದನ್ನು ಹಾಕಬೇಕು. ಆ್ಯಕ್ಚುಲಿ ಇದನ್ನು ನಾನು ಆಗಲೇ ವೀಡಿಯೋ ತೆಗಿಬೇಕಿತ್ತು, ನಂಗೆ ಮರ್ತು ಹೋಯಿತು, ಅದಕ್ಕೆ ಈಗ ತೆಗಿತಿದ್ದೆ ನೋಡಿ. ಎರಡು ಇದಾಯಿತು. ಈ ಥರ ಕಾಯ್ತಿರೋ ಎಣ್ಣೆಗೆ ಬಿಟ್ಟರೆ ಆಯ್ತು. ನೀವು ಕ ಚಂದ ಕಾಯದಿದ್ದರೆ ಅದು ಅಂಟುವುದಿಲ್ಲ ಫ್ರೆಂಡ್ಸ್, ಅದಾಗೆ ಮೇಲೆ ಬರ್ತದೆ. ಚಂದ ಕಾಯದಿದ್ದರೆ ಅದು ಅಂಟಿಕೊಳ್ತದೆ, ಹಾಗೆ ನೋಡಿಕೊಳ್ಳಿ ಆಯಿತಾ ಗೈಸ್. ಈ ಥರ ಗೋಲ್ಡನ್ ಬ್ರೌನ್ ಬಂದಾಗ ತೆಗೀರಿ ಆಯಿತಾ, ಕಾಯ್ದಿದೆ ಅಂತ ಅರ್ಥ.
ಸಕಾಲ ಗೈಸ್, ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ನಾವು ಲೆಫ್ಟ್ ಓವರ್ ಎಂಥದ್ದು ಕಡಲೆ ಹಿಟ್ಟಲ್ಲಿ ಈರುಳ್ಳಿ ಬಜೆ ಹಾಕಿದ್ವಿ ಅಷ್ಟೇ ಫ್ರೆಂಡ್ಸ್. ನೋಡಿ ಚೆನ್ನಾಗಿ ಬಂದಿದೆ, ನೀವು ಕೂಡ ಟ್ರೈ ಮಾಡಿ. ಬಟ್ ನಾನು ನಿಮಗೆ ಒಂದು ಸಜೆಷನ್ ಕೊಡ್ತೇನೆ, ಮೆಣಸಿನ ಹುಡಿ ಸ್ವಲ್ಪ ಜಾಸ್ತಿ ಹಾಕಿ. ಮಧ್ಯಾಹ್ನದಿಂದ ನಾನು ಅಲ್ಲಿಗೆ ಹೋಗಿದ್ದೆ ಅಲ್ಲ ಫ್ರೆಂಡ್ಸ್, ಗದ್ದೆ ಹತ್ರ, ಆವಾಗಲೂ ಟಿ ವಿ ನೋಡ್ಕೊಂಡಿದ್ಲು, ಆವಾಗಲೂ ಮೂವಿ ನೋಡ್ಕೊಂಡಿದ್ಲು. ಇವಾಗ ನನ್ನ ವಾಯ್ಸ್ ಕೇಳಿ ಮೆಲ್ಲ ಮಾತಾಡು ಅಂತ. ಏನು ಹೇಳಬೇಕು ಗೈಸ್, ಇದು ಇವಳಿದ್ದಲ್ಲ ಕೋಮದಲ್ಲಿರುವ ಮೀನ್ ಥರ ಇಲ್ಲಿ ಬಿದ್ಕೊಂಡಿದ್ಲು. ಸಡನ್ನಾಗಿ ನಾವು ಅಲ್ಲಿ ಕಾಯಿಸಿದ್ದು ಪರಿಮಳ ಬಂದು ತಿನ್ಲಿಕ್ಕೆ ಎಂದು ಓಡಿಕೊಂಡು ಬಂದಿದ್ದಾಳೆ.
ಕೋಮದಲ್ಲಿ ಇರ್ತದ ಮೀನು?
ಇರ್ಬೋದು ಕೂಡ, ಗೊತ್ತಿಲ್ಲ.
ತಿರ್ಗುದೇ ಇಲ್ಲ ಅದು.
ಶ್ರೀ ದುರ್ಗಾ, ಶ್ರೀ ದುರ್ಗಾ ಇದೀರಾ ರೆಡಿಯಾ? ಶ್ರೀ ದುರ್ಗಾ, ಶ್ರೀ ದುರ್ಗಾ.
ಹೌದು, ಹಾಗೆ ಹತ್ತಬೇಕು ಮತ್ತೆ ಎಂತ ಹಾಗೆ.